ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲಾ, ಎಂಚ ಉಲ್ಲಾರ್? ಯಾನ್ ಹುಷಾರುಲ್ಲೆ, ನಿಕುಲ್ಲ ಹುಷಾರುಲ್ಲರಂದು ಎನ್ನುವೆ. ಇನಿತ ರೆಸಿಪಿ ಬತ್ತದು ಉರ್ದುದ ವಡೆ. ಉರ್ದುದ ವಡೆ ಮಲ್ಪರೆಗೆ ಯಾನ್ ಮುಲ್ಪ ಒಂಜರೆ ಲೋಟದಾತ್ ಉರ್ದುಗೆ ತಂದೆ. ಮಲ್ಲ ಲೋಟೆ ಉಂದು, ಮಲ್ಲ ಲೋಟೆಡ್ ಒಂಜರೆ ಲೋಟದಾತ್ ಯಾನ್ ಮೂಲು ಉರ್ದುಗೆ ತಂದೆ. ಉರ್ದುನು ನಮ ಸಾಧಾರಣ ಮೂಜೆರ್ದ್ 4 ಸಲ ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ಪೊಡು. ಐಟ್ ಇತ್ತಿನ ಧೂಳ್ ಮಾತ ಉಪ್ಪುಂಡು ಮಸ್ತ್, ಅವು ಧೂಳು ಮಾತ ಪೋವೊಡು. ಉರ್ದು ದೆಕ್ಕದಾಂಡ್ ಐರ್ದ್ ಬೊಕ್ಕ ಯಾನ್ ಮುಲ್ಪ ಉರ್ದುಗು ನೀರು ಪಾಡಿಯೆ. ನೀರು ಪಾಡ್ದು ಉಂದು ಒಂಜಿ ರಾತ್ರೆಡ್ ಫುಲ್ಲು ನೆನೆತ್ ದೀದ್ ಮನದಾನಿ ಕಾಂಡೆ ಯಾನ್ ದೆತ್ತೆ. ಮನದಾನಿ ಕಾಂಡೆ ದೆತ್ತಿನೆರ್ದ್ ಬೊಕ್ಕ ಯಾನ್ ಮೂಲು ಉಂದೆನ್ ಕಡೆಯೊಡು. ಕಡೆನಗ ನಮ ಮಿಕ್ಸಿ ಜಾರುಗು ಒಂಜಿ ಚೂರ್ಲ ನೀರು ಉಪ್ಪರೆ ಬಲ್ಲಿ, ನೀರು ಪಾಡ್ರೆಗಿಜ್ಜಿ ಉರ್ದು ಕಡೆನಗ. ನೀರಿತ್ತಿನೇನ್ ಮಾತ ಯಾನ್ ಮೂಲು ಅರ್ತುದು ಕಡೆಪಿನು. ನೀರಿತ್ತಂಡ ನಮಕ್ ಅವು ವಡೆ ಕಟ್ಟರೆಗ್ ಆಪುಜಿ, ಐಕೋಸ್ಕರ ಮಾತ ನೀರು ದೆತ್ತುದು ಒಂತೆ ಗಟ್ಟಿ ಗಟ್ಟಿ ಇಪ್ಪೊಡು ಬಂದ. ಕಡೆದಾಂಡ್ ಕಡೆದಾಯಿನೆರ್ದ್ ಬೊಕ್ಕ ಯಾನ್ ನೆಕ್ಕ್ ಚೂರು ಉಪ್ಪು ಪಾಡಿಯೆ. ರುಚಿಕ್ ಏತ್ ಬೋಡು ಆತ್ ಉಪ್ಪು ಪಾಡ್ದು ಮಿಕ್ಸ್ ಮಲ್ಪೊಡು. ಉಂದು ನಮ ಮಿಕ್ಸ್ ಮಸ್ತ್ ಒಂಜಿ ಸಾಧಾರಣ 5 ನಿಮಿಷ ಮುಟ್ಟ ಮಿಕ್ಸ್ ಮಲ್ಪೊಡು. ನಮ ಏತ್ ಮಿಕ್ಸ್ ಮಲ್ಪುವ ಆತ್ ವಡೆ ಕ್ರಿಸ್ಪಿ ಆದ್ ಬರ್ಪುಂಡು. ಉಪ್ಪು ಪಾಡ್ನೆರ್ದ್ ಬೊಕ್ಕ ಯಾನ್ ಅವ್ವೇ ಉರ್ದುದ ಉಂದು ಬಂದಾಗ ಮುಲ್ಪ ಯಾನ್ ಮುಲ್ಪ ಒಂಚೂರು ತಾರಾಯಿ, ಒಂಜಿ ಮೂಜಿ ಕಾಯಿ ಮುಂಚಿ, ಬೊಕ್ಕ ಒಂಜಿ ಚೂರು ಬೇಸೊಪ್ಪು, ಬೊಕ್ಕ ಒಂಜಿ ಅರ್ಧ ಇಂಚಿದಾತ್ ಶುಂಠಿನ್ ಮಾತ ಎಲ್ಲೆಲ್ಯ ಕಟ್ ಮಲ್ತುದು ಐಕೆ ಮಿಕ್ಸ್ ಮಲ್ಪುನು. ಅವುಲ ಮಿಕ್ಸ್ ಮಲ್ತಿನೆರ್ದ್ ಬೊಕ್ಕ ಅವೆಲ್ಲ ಸರಿ ಕಲಪೊಡು. ಉಂದು ಮಿಕ್ಸ್ ಮಲ್ತಿನೆರ್ದ್ ಬೊಕ್ಕ ದಾಲ ದಿಯೋಡು ಅಂಚ ದಾಲ ಇಜ್ಜಿ, ಅಪಗನೆ ಮಲ್ಪೊಲಿ ವಡೆ. ವಡೆ ಮಲ್ಪರೆಗ್ ಯಾನ್ ಮುಲ್ಪ ತಾರ ಎಣ್ಣೆಗೆ ತಂದೆ.
ಎಣ್ಣೆ ಬೆಚ್ಚಾಂಡ್. ಎಣ್ಣೆ ಬೆಚ್ಚಾಯಿನೆರ್ದ್ ಬೊಕ್ಕ ಯಾನ್ ಮುಲ್ಪ ವಡ ಇತ್ತೆ ಬುಡೊಂದುಲ್ಲೆ. ಏರ್ ಮಾತ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ದಿಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ. ತುಲೆ ವಡೆ ಏತ್ ಶೋಕ್ ಕ್ರಿಸ್ಪಿ ಆತುಂಡು. ವಡ ಮಲ್ತುದು ರೆಡಿ ಆಂಡ್. ಇನಿ ಯಾನ್ ಮಲ್ದಿನ ರೆಸಿಪಿದ ಟೇಸ್ಟ್ ತೂವರೆ ಎಂಕಲ್ ಇಲ್ಲಗ್ ಒಂಜಿ ಗೆಸ್ಟ್ ಬೈದೆರ್. ಉಂದು ಆರ್ನ ಮಸ್ತ್ ಫೇವ್ರೆಟ್ ರೆಸಿಪಿ ಇಂದೆ ಪನೊಲಿ. ಯಾನ್ ಉಂದು ವಡಕ್ಕೋಸ್ಕರ ಹೋಟೆಲ್ ಸ್ಟೈಲ್ ದ ಸಾಂಬಾರ್ ಮಲ್ದೆ. ಉಂದು ಸಾಂಬಾರ್ ಮಸ್ತ್ ಟೇಸ್ಟಿ ಉಂಡು. ಉಂದು ಸಾಂಬಾರ್ದ ರೆಸಿಪಿನ್ ಯಾನ್ ನೆಕ್ಸ್ಟ್ ವಿಡಿಯೋಡು ಶೇರ್ ಮಲ್ಪುವೆ. Bye, take care.